ಕ್ಷೇತ್ರದಲ್ಲಿ ಅಂದ್ರೆ ಇವಾಗ ಏನು ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನದಲ್ಲಿ ದೇವಸ್ಥಾನ ಇರೋದಕ್ಕೆ ಪೂರಕವಾಗಿ ಅದಕ್ಕೆ ನಿಜ ಸಾಕ್ಷಿ ಅಂದ್ರೆ ಪರಮಾತ್ಮನ ಇಲ್ಲಿದ್ದಾನೆ, ಇದು ಇರೋದಕ್ಕೂ ಇಷ್ಟು ವರ್ಷಗಳ ಹಿಂಬದಿಯಲ್ಲೇ ಇಲ್ಲಿ ಈ ಸನ್ನಿಧಿ ಇದೆ ಎಂಬುವಂಥದಕ್ಕೆ ಪೂರಕವಾದಂಥದ್ದು ಅಂದ್ರೆ ಸಾಕ್ಷಿಯಾಗಿರುವಂತದ್ದಕ್ಕೋಸ್ಕರವಾಗಿ ಇರುವಂತದ್ದು ಅಂತ ಹೇಳ್ಬೋದು. ಮೂಲ ಬಂದು ಹಿಂದೆ ಪೆನಗೊಂಡ ರಾಜನಿಗೆ ಸಂಬಂಧಪಟ್ಟಂತೆ ಆ ರಾಜರ ಆಳ್ವಿಕೆಯಲ್ಲಿದ್ದಂತ ಕೆಲವೊಂದು ವೀರ್ಗಾರು ವಂಶಸ್ಥರು ಅನ್ನೋದಕ್ಕೆ ಸಾಕ್ಷಿಯೇ ಈ ವೀರ್ಗಾರ ಕಲ್ಲು ಮತ್ತು ಈ ನಾಗರುಗಳು.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಹಚ್ಚ ಹಸಿರಿನಿಂದ ಕೂಡಿದ ಸುಂದರ ಪರಿಸರದ ಮಡಿಲಲ್ಲಿರುವ ಈ ದಿಣ್ಣೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರ. ಈ ಪುಣ್ಯಕ್ಷೇತ್ರವು ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಘಾಟಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿರುವ ತಿರುಮನಗೊಂಡನಹಳ್ಳಿ ಪೆರಾಮಗೊಂಡನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀ ಗುರುಭ್ಯೋ ನಮಃ. ಕಾಮಧೇನೋ ಕಲ್ಪವೃಕ್ಷೋ ಆಪತ್ ಬಾಂಧವನಾಥ ರಕ್ಷಕ ಬಡಬಾನನ ವೀರಾಂಜನೇಯ ನಮೋ ನಮಃ. ಹಾ ಈ ಕ್ಷೇತ್ರದಲ್ಲಿ ಮೂಲತಃ ಲಕ್ಷ್ಮೀ ನಾರಸಿಂಹಸ್ವಾಮಿ ಪ್ರತಿಷ್ಠಾಪನೆ ಆಗಿತ್ತು. ಇದಕ್ಕೂ ಮುಂದೆ ಹಿಂದೆ ನಾವು ಹೇಳಿದಂಥ ಕಥೆಗಳಿಗೆ ಸಂಬಂಧಪಟ್ಟಂತೆ ಜ ಪೆನುಗೊಂಡ ರಾಜನಿಂದ ಹಿಡಿದು ಇಲ್ಲಿ ಬಂದು ವಾಸ ಇದ್ರು ಅನ್ನೋದಕ್ಕೆ ಪುರಾವೆಗಳು ಎಂಬುವಂತೆ ಇಲ್ಲಿ ವೀರ್ಗಾರು ಅಂತೇಳಿ, ಅಂದ್ರೆ ಅವರ ಯಜಮಾನಿಕೆಗೆ ಸಂಬಂಧಪಟ್ಟಂತೆ ಅವರ ಹೋಲಿಕೆಗೆ ಸಂಬಂಧಪಟ್ಟಂತೆ ವೀರ್ಗಾರು ಅಂದ್ರೆ ಪೆನುಗೊಂಡ ರಾಜರ ಆಳ್ವಿಕೆಯಲ್ಲಿ ಇದ್ದಂಥದ್ದು. ಅಂದ್ರೆ ಕೈಯಲ್ಲಿ ಒಂದು ದಂಡ, ದಂಡಕ್ಕೆ ಅಂದ್ರೆ ಅದನ್ನೇನು ಬರ್ಜಿ ಅಂತ ಹೋಗ್ತೀವಿ, ಆ ರೀತಿಯಾದಂಥ ಗುರುತುಗಳು ಪುರಾವೆಗಳು ಇಳ್ಳುವಂತ ದೇವರನ್ನ ಹಿಂಬದಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಈ ನದಿ ತೀರದಲ್ಲಿ. ಅದಕ್ಕೆ ಬಲಿ ಅರಣಾದಿಗಳು ಪೂಜೆ ಅಥವಾ ಮತ್ತೊಂದು ಮತ್ತೊಂದು ಬೇರೆ ಬೇರೆ ರೀತಿಯಾದಂಥ ಸೇವೆಗಳನ್ನ ನಡೆಸ್ಕೊಂಡು ಹೋಗುವಂತ ಕಾರ್ಯವನ್ನ ಈ ಕ್ಷೇತ್ರದಲ್ಲಿ ಮಾಡ್ತಿದ್ರು. ಮತ್ತೆ ಆ ಕ್ಷೇತ್ರದಲ್ಲಿ ಅಂದ್ರೆ ಇವಾಗ ಏನು ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನದಲ್ಲಿ ದೇವಸ್ಥಾನ ಇರೋದಕ್ಕೆ ಪೂರಕವಾಗಿ ಅದಕ್ಕೆ ನಿಜ ಸಾಕ್ಷಿ ಅಂದ್ರೆ ಪರಮಾತ್ಮನ ಇಲ್ಲಿದ್ದಾನೆ, ಇದು ಇರೋದಕ್ಕೂ ಇಷ್ಟು ವರ್ಷಗಳ ಹಿಂಬದಿಯಲ್ಲೇ ಇಲ್ಲಿ ಈ ಸನ್ನಿಧಿ ಇದೆ ಎಂಬುವಂಥದಕ್ಕೆ ಪೂರಕವಾದಂಥದ್ದು ಅಂದ್ರೆ ಸಾಕ್ಷಿಯಾಗಿರುವಂಥದ್ದಕ್ಕೋಸ್ಕರವಾಗಿ ಇರುವಂಥದ್ದು ಅಂತ ಹೇಳ್ಬೋದು.
ಈ ಕ್ಷೇತ್ರದಲ್ಲಿ ಈಗ ಮೂಲತಃ ಈ ಜಾಲಹಳ್ಳಿಯವರಾಗಿರ್ಬೋದು, ಬೈರ್ದೇನಹಳ್ಳಿ ಆಗಿರ್ಬೋದು, ಹನಿಯೂರು, ಚೆಲ್ಲಳ್ಳಿ, ಹೀಗೆ ಸಾಕಷ್ಟು ರೀತಿಯಾದಂಥ ಭಕ್ತ ವಾಸ ಒಕ್ಕಲುಗಳಿದೆ. ಅದರಲ್ಲಿ ಜಾಲಹಳ್ಳಿ ಒಕ್ಕಲು ಮಾತ್ರನೇ ಇಲ್ಲಿ ಬರುವಂಥದ್ದು. ಯಾಕೆಂದ್ರೆ ಇಲ್ಲಿಂದ ಅಲ್ಲಿಗೆ ಯಾರು ಶಿಫ್ಟ್ ಆಗಿದ್ರು ಅವ್ರುಗಳು ಮಾತ್ರ ಈ ಕ್ಷೇತ್ರದಲ್ಲಿ, ಅಂದ್ರೆ ಇಲ್ಲಿ ಬಂದು ವೀರ್ಗಾರಿಗೆ ಪೂಜೆ ಮಾಡ್ತಾರೆ. ವೀರ್ಗಾರ ಪೂಜೆ ಆಗಾದ ಮೇಲೆ ನಾಗರು, ಇಲ್ಲಿ ನಾಗರುಗಳ ಪ್ರತಿಷ್ಠಾಪನೆ ಇದೆ. ಮೂಲ ನಾಗ ಸಾಧುಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಸಾಧುಗಳು ಇವ್ರ ಜೊತೆಯಲ್ಲಿ ಇದ್ರು ಅಂತ ಹೇಳಲ್ಪಡುತ್ತೆ. ಆದ ಕಾರಣದಿಂದ ಅವರು ನಾಗ ಸಾಧುಗಳನ್ನ ಇಲ್ಲಿ ತಗೊಂಬಂದು ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ನಾಗರುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಇದ್ರು. ಹತ್ತಾರು ಜನಗಳಿಗೆ ಈ ಕ್ಷೇತ್ರದಲ್ಲಿ ಅನ್ನ ಹಾಕ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಆಗಿರುವಂಥದ್ದು ಈ ಕ್ಷೇತ್ರದ ಮಹಿಮೆ. ತದನಂತರ ಇದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಮುಂದೆ ಮುಂದಿನ ಕಾಲಘಟ್ಟದಲ್ಲಿ ಪ ಈ ನದಿ ಏನಿದೆ, ಈ ನದಿ ಹರಿಯುವಂತ ಜಾಗದಲ್ಲಿ ಇವತ್ತು ಅರ್ಕಾವತಿ ಕಟ್ಟೆ ಅಂತಾನೆ ಇದೆ. ಅರ್ಕಾವತಿ ಕಟ್ಟೆ ಅಂದ್ರೆ ರೈಲ್ವೆ ಬ್ರಿಡ್ಜ್. ಅವತ್ತಿನ ದಿನದಲ್ಲಿ ಏನು ಆ ಊಗಿ ಬಂಡಿ ಹೋಗ್ತಿತ್ತು, ಅದಕ್ಕೆ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ಅರ್ಕಾವತಿ ಬ್ರಿಡ್ಜ್ ಅಂತಾನೆ ಇಲ್ಲಿ ಹೆಸರಿದೆ. ಹಾಗಾಗಿ ಪೂರಕ ಅದಕ್ಕೆ ಸಂಬಂಧಪಟ್ಟಂತೆ ಈ ಕ್ಷೇತ್ರ ತುಂಬಾನೇ ಅಭಿವೃದ್ಧಿ ಮತ್ತೊಂದು ಮೊದಲೊಂದು ಒಂದೋದಕ್ಕೆ ಇದು ಸಹ ಮೂಲ ಕಾರಣನೇ. ಈ ಭಕ್ತ ಮಹರ್ಷಿಗಳು ಏನು ಈ ಜಾಲಹಳ್ಳಿ ಭಕ್ತ ಮಹರ್ಷಿಗಳಿದ್ದಾರೆ, ಅವರಲ್ಲದೆ ಇವತ್ತಿನ ದಿನ ನಮ್ಮ ಈಗ ಪೆರಮಗೊಂಡನಹಳ್ಳಿ ಅಂತೇಳಿ ಏನಿದೆ, ಈ ಪೆರಮೊಂಡಳ್ಳಿ ಗ್ರಾಮ, ಅವತ್ತಿನ ದಿವಸದಲ್ಲಿ ಪೆರಮೊಂಡಳ್ಳಿ ಗ್ರಾಮ ಇರಲಿಲ್ಲ, ಇದೆಲ್ಲವೂ ಇಲ್ಲೇ ಇದ್ದಿದ್ದು. ಇವತ್ತು ಫಾರೆಸ್ಟ್ ಇನ್ನೊಂದು ಮತ್ತೊಂದು ಮತ್ತೊಂದು ಇದೆ ಅಂತ ಹೇಳಲ್ಪಡುತ್ತೆ. ಆದ್ರೆ ಇಂದಿನ ದಿನಗಳಲ್ಲಿ ದಿನ್ನೆಯ ಊರು ಅಂದ್ರೇನೆ ಇದು. ಇಲ್ಲಿ ನಾವು ಏನ್ ಇವಾಗ ವಾಸವಾಗಿದ್ದೀವಿ, ನಾವಾಗಿರ್ಬೋದು, ನನ್ನ ಭಕ್ತ ಮಹರ್ಷಿಗಳಾಗಿರ್ಬೋದು, ನಮ್ಮೂರಿನ ಗ್ರಾಮಸ್ಥರಾಗಿರ್ಬೋದು, ಇದು ಅವತ್ತಿನ ಗ್ರಾಮ ಅಲ್ಲ. ಇದಕ್ಕೂ ಮುಂಚಿತವಾಗಿದ್ದಂಥ ಗ್ರಾಮವೇ ದಿನ್ನೆ ಊರು. ಇವತ್ತು ನಾವು ಇದಕ್ಕೆ ಪೂರಕವಾಗಿ ಇಲ್ಲಿ ನಮ್ಮ ದೇವರೈತೆ ಅಂತ ಹೇಳ್ಬಿಟ್ಟು ನಮ್ಮೂರಿನ ಜನ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲಾ ರೀತಿಯಲ್ಲೂ ಎಲ್ಲಾ ರೀತಿಯಾದಂಥ ಕೈಂಕರ್ಯಗಳಿಗೆ ನಮ್ಮೂರಿನ ಹುಡುಗರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಮತ್ತೊಬ್ರು ಮತ್ತೊಬ್ರು ಅಂತೇಳಿ ಸೇರ್ಪಡೆ ಸೇರ್ಪಡೆ ಮಾಡ್ಕೊಂಡು ಅನ್ನದಾಸೋಹ ಆಗಿರ್ಬೋದು, ಪೂಜೆ ಪುರಸ್ಕಾರಗಳು ಮತ್ತೊಂದು ಮತ್ತೊಂದು ಅಂತೇಳಿ ನಾವು ಸಹ ನಡೆಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇನೆ. ಆದ್ರೆ ಇದಕ್ಕೆ ಮೂಲ ಬಂದು ಹಿಂದೆ ಪೆನಗೊಂಡ ರಾಜನಿಗೆ ಸಂಬಂಧಪಟ್ಟಂತೆ ಆ ರಾಜರ ಆಳ್ವಿಕೆಯಲ್ಲಿದ್ದಂಥ ಕೆಲವೊಂದು ವೀರ್ಗಾರು ವಂಶಸ್ಥರು ಅನ್ನೋದಕ್ಕೆ ಸಾಕ್ಷಿಯೇ ಈ ವೀರ್ಗಾರು ಕಲ್ಲು ಮತ್ತು ಈ ನಾಗರುಗಳು. ನೋಡಿ, ಈ ದೇವಸ್ಥಾನದ ಈ ಕಲ್ಲಿನ ಮೇಲೆ ಆ ಕೆತ್ತನೆ ಇದೆ ಅಂತ ಹೇಳಿದ್ವಲ್ಲ, ವೀರ್ಗಾರಿನ ಕೆತ್ತನೆ. ನೋಡಿ, ಇಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಿದ್ದಾರೆ. ಅದರಲ್ಲಿ ವೀರ್ಗಾರು ಯಾವ ರೀತಿಯಲ್ಲಿ ಕಾಣಿಸ್ತದೆ ನೋಡಿ. ಇದು ಭುಜ ಅಂದ್ರೆ ಬಾ ಹಸ್ತ, ಇವೆರಡೂ ಭುಜ. ಇದು ಬಂದು ಮುಖ, ಮುಖ ಲಕ್ಷಣ, ಮುಖ ಮತ್ತೆ ಕಣ್ಣು, ಇದಕ್ಕೆ ಸಂಬಂಧಪಟ್ಟಂತೆ ಸೊಂಟ. ಅದೇ ಅದೇ ರೀತಿಯಲ್ಲಿ ಫುಲ್ಲು ಬಾಡಿಯ ಶೇಪ್ ಏನಿದೆ ಸಂಪೂರ್ಣವಾಗಿ ಇಲ್ಲಿವರೆಗೂ ಮಾಡಲ್ಪಟ್ಟಿದೆ. ಇದು ಹೆಣ್ಣಿನ ರೂಪ, ಇದು ಗಂಡಿನ ರೂಪ. ಬಿಲ್ಲು ಮತ್ತೆ ಬಾಣವನ್ನು ಹಿಡಿದಿರುವಂತ ಕೈ ಸಮೇತ ಇದೆ ನೋಡಿ. ಇದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಅರಿಶಿನ ಕುಂಕುಮವನ್ನು ಹಚ್ಚಿದ್ದಾರೆ, ಆದ್ರೂ ಕಾಣುತ್ತೆ ನೋಡಿ ಇಲ್ಲಿ.
ನೋಡಿ, ಇದು ಸ್ವಾಮಿಯವರ ರೂಪ. ಅಂದ್ರೆ ವೀರ್ಗಾರು ಅಂದ್ರೆ ಇವರ ಆಳ್ವಿಕೆ ಅಂದ್ರೆ ರಾಜರು, ಪೆನಗೊಂಡ ರಾಜರು. ಕೈ ನೋಡಿ, ಕೈ ಸೊಂಟದ ಮೇಲೆ ಇಟ್ಟಿರೋದು, ಇದು ಕೈ ಸೊಂಟದ ಮೇಲೆ ಇಟ್ಟಿರೋದು, ಇದು ಸೊಂಟ, ಇದು ಮುಖಭಾವ. ಈ ರೀತಿಯಲ್ಲಿ ವೀರ್ಗಾರು ಇತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿ ಅವರು ಅವರ ಪುರಾವೆ ಅಂತೇಳಿ ಅವರ ರೂಪಗಳನ್ನು ಇಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತೇಳಿ. ಅಂದ್ರೆ ಅವರ ಪೂರ್ವಿಕರು. ಆ ಈಗ ಆ ಮೂಲ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ನಾರಸಿಂಹರಾಗಲಿ ಪ್ರತಿಷ್ಠಾಪನೆ ಆದಂಥದ್ದು ಮೂಲ. ಈಗ ನಾವು ಇದುವರೆಗೂ ಏನು ಕತೆ ಹೇಳ್ಕೊಂಡ್ ಬಂದಿದ್ದೀವಿ, ಪೆನಗೊಂಡ ರಾಜರು ಪೆನಗೊಂಡ ರಾಜರು ಆಂಧ್ರದಿಂದ ಬಂದಂಥ ಪೆನಗೊಂಡ ರಾಜರ ವಿಚಾರವಾಗಿ ನಾವು ಇದುವರೆಗೂ ಏನು ಹೇಳ್ಕೊಂಡ್ ಬಂದಿದ್ದೀವಿ, ಅದಕ್ಕೆ ಪೂರಕವಾಗಿ ಅದಕ್ಕೆ ಸಾಕ್ಷಿ, ನಿಜ ಸಾಕ್ಷಿ ಎಂಬುವಂತೆ ಇಲ್ಲಿ ಅವರು ಮಾಡಿರುವಂತ ಕೆತ್ತನೆಗಳು ಯಾವ ರೂಪದಲ್ಲಿ ಕಾಣುತ್ತೆ ನೋಡಿ. ಇದು ಹೆಣ್ಣು ಹೆಣ್ಣು ಗೊಂಬೆಯ ರೂಪ, ಇದು ಗಂಡು ಗೊಂಬೆಯ ರೂಪದಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ವೀರ್ಗಾರು ಅಂತಂದ್ರೆ ಅವರ ಪೂರ್ವಿಕರು ಸಾಕಷ್ಟು ರೀತಿಯಲ್ಲಿ ಅವರು ತಂದೆ ಮುತ್ತಾತಂದ್ರು ಅದೊಂದು ಯಾವ ರೀತಿಯಲ್ಲೇ ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಂಡ್ ಬರ್ತಿದ್ರು ಅದೇನು ಕಥೆನೋ ಗೊತ್ತಿಲ್ಲ ನಮಗೆ. ಅವರು ದೇವರು ಇಲ್ವೋ, ಅಕಸ್ಮಾತ್ ಅವ್ರನ್ನ ದೇವರಾಗಿ ಪೂಜಿಸ್ತಾ ಇದ್ರೋ ಇಲ್ವೋ, ಇನ್ನೊಂದು ಮತ್ತೊಂದು ಮತ್ತೊಂದು ಎಂಬುವಂಥದ್ದು ನಮಗೂ ತಿಳಿದಿಲ್ಲ. ಬಟ್ ಆದ್ರೆ ಅವತ್ತಿನಿಂದ ಇವತ್ತುವರೆಗೂ ಅಂದ್ರೆ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಇತಿಹಾಸ ಉಳ್ಳುವಂಥದ್ದು ಅನ್ನೋದಕ್ಕೆ ಸಾಕ್ಷಿ ಇದೇನೆ. ಇದೇ ಕಲ್ಲುಗಳು, ಈ ಕಲ್ಲುಗಳಿಗೆ ಸಂಬಂಧಪಟ್ಟಂತೆ ಶಿಲೆ ಇರುವಂತ ರೂಪ ಅಂದ್ರೆ ಅಷ್ಟು ಹಳೆಯ ಶಿಲೆಗಳು ಎಂಬುವಂಥದಕ್ಕೆ ಸಾಕ್ಷಿಯಾಗಿರುವಂತ ಮೂಲ ಬಿಂಬಗಳು ಇವು. ಸಾಕಷ್ಟು ರೀತಿಯಾದಂತೆ ಇವಾಗ ಏನು ಇವ ನೀವು ಈ ಗುಡಿಯನ್ನು ನೋಡ್ತಾ ಇದ್ರೆ ಈ ಗುಡಿ ಏನು ಇರಲಿಲ್ಲ. ಈಗ ಅಲ್ಲಿ ಮುಂದೆ ಏನ್ ನಮ್ಮ ದೇವಸ್ಥಾನದಲ್ಲಿ ಮುಂದೆ ಹನುಮಂತರ ದೇವಸ್ಥಾನದಲ್ಲಿ ಇದ್ವೋ ಅದೇ ಕಲ್ಲುಗಳಂತೆ ಈ ಕಲ್ಲುಗಳು ಇದ್ವು, ಮಂಟಪ ಇತ್ತು. ಈಗ ನಾವು ಕಾಲಕ್ರಮೇಣವಾಗಿ ಇಲ್ಲಿನ ಎಲ್ಲಾ ರೀತಿಯಲ್ಲೂ ಬದಲಾವಣೆ ಕಾಣಬೇಕು ಎಂಬುವಂತೆ ಇಲ್ಲಿ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದಂತದನ್ನ ತಿಳ್ಕೊಂಡು ಯಾವ ರೀತಿಯಲ್ಲಿ ಏನು ಎತ್ತ ಅಂತ ತಿಳ್ಕೊಂಡಾಗ ಇದು ಆಂಜನೇಯ ಸ್ವಾಮಿಯವರಿಗೆ ದೂತನಾಗಿದ್ದಾನೆ ಎಂಬುವಂಥದ್ದು ನಮಗೆ ಪರಿಪೂರ್ಣವಾಗಿ ತಿಳಿತು. ತಿಳಿದಂತ ಸಮಯದಲ್ಲಿ ಅಷ್ಟಮಂಗಳ ಪ್ರಶ್ನೆ ಹಾಕಿ ನೋಡಿದಾಗ ನಾಗವಾಸ ಇದೆ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾಗವಾಸ ಇದೆ, ನಾಗ ಶಕ್ತಿ ಇದೆ ಇಲ್ಲಿ, ಜೊತೆಗೆ ಸಂಬಂಧಪಟ್ಟಂತೆ ವೀರ್ಗಾರು ಎಂಬುವಂಥದ್ದು ಕಾವಲುದಾರರಿದ್ದಾರೆ ದೇವಸ್ಥಾನಕ್ಕೆ. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರ ಪಾಲಕನಾಗಿ ಅಂದ್ರೆ ಹನುಮಂತ ದೇವರಿಗೆ ಕ್ಷೇತ್ರ ಪಾಲಕನಾಗಿ ಆ ಈ ಕ್ಷೇತ್ರವನ್ನ ಕಾಯಲಿಕ್ಕೆ ಅಂತ ಹೇಳ್ಬಿಟ್ಟು ಮಾಡಿರುವಂತ ವೀರ್ಗಲ್ಲು ಎಂಬುವಂಥದ್ದು ಕೇಳ್ಪಟ್ಟಂತ ಕಾರಣದಿಂದಾಗಿ ಇವತ್ತು ಇದನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಈ ಕಲ್ಲುಗಳನ್ನೆಲ್ಲ ತೆಗೆದು ಬಂಡೆಗಳನ್ನೆಲ್ಲ ಇದು ಮಾಡಿ ಈ ಶಿಲೆಗಳನ್ನ ಅಂದ್ರೆ ಈ ವಿಗ್ರಹಗಳನ್ನ ಮಾತ್ರ ಉಳಿಸ್ಕೊಂಡು ಇದನ್ನ ಮತ್ತೆ ಬೇರೆ ರೀತಿಯಲ್ಲಿ ಅದನ್ನ ಇದ್ ಮಾಡ್ಬೇಕು, ಪ್ರತಿಷ್ಠೆ ಮಾಡ್ಬೇಕು. ಇನ್ನೊಂದು ವಿಗ್ರಹನ ತಂದು ಪ್ರತಿಷ್ಠೆ ಮಾಡಿದ್ರು ಸಹ ಈ ಮೂಲ ವಿಗ್ರಹಗಳು ಕಳಿಬಾರದು. ಇದು ನಮ್ಮ ದೇವಸ್ಥಾನದ ಇತಿಹಾಸವನ್ನ ಸಾರತ್ತೆ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ದಾಖಲೆ ಆಗಿದೆ ಎಂಬುವಂತ ಕಾರಣದಿಂದಾಗಿ ಇವನ್ನ ಉಳಿಸ್ಕೊಂಡಿದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಇದರ ಮೂಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಮೂಲ ಸಾಕ್ಷಿಯೇ ಇದಾಗಿದೆ.
ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆವಾಗಲೇ ವೀರ್ಗಾರನ್ನು ಇದನ್ನೇನು ತೋರಿಸ್ತೀವಿ, ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಹಳ್ಳ ಏನು ಇದು ಅರ್ಕಾವತಿ ನದಿ ಹರಿತಿದ್ದಂಥ ಕ್ಷೇತ್ರ ಅಂತ ಏನು ತೋರಿಸ್ತಿದ್ವಿ ನೋಡಿ, ಅದಕ್ಕೆ ಪೂರಕವಾಗಿ ಇದೇ ಹಳ್ಳ, ಇದೇ ಜಾಸ್ತಿ ತೊರ ಕೊರಕಲು ಬೀಳುವಂಥದ್ದು. ಮಳೆ ಬಿದ್ದರೆ ಈಗಲೂ ಸಮೇತ ಈ ಕ್ಷೇ ಈ ಸ್ಥಳದಲ್ಲಿ ನೀರು ಬರ್ತಾ ಇರ್ತದೆ. ಮಳೆ ಬಿದ್ದಂಥ ಸಮಯದಲ್ಲಿ ಆವಾಗವಾಗ ಇಲ್ಲೆಲ್ಲವೂ ನೀರು ಬರ್ತಾ ಇರ್ತದೆ. ನೋಡ್ರಿ, ಇದೇನೆ ಮುಲ್ಲ ಮೂತ ಮೂಲವಾಗಿ ಹಿಂಗೆ ಹೋಗುವಂಥದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಏನು ಇಲ್ಲಿ ಕಾಣ್ತದೆ ನೋಡ್ರಿ, ಇದೆಲ್ಲ ಹಳ್ಳ. ಈ ಹಳ್ಳಕ್ಕೆ ಸಂಬಂಧ ಮೇಲ್ಭಾಗದಿಂದ ಬರುವಂಥ ನೀರೆಲ್ಲವೂ ಇಲ್ಲಿ ಕೊಚ್ಚು ಕೊಚ್ಚು ಬರುವಂಥದ್ದು, ಮತ್ತೊಂದು ಮತ್ತೊಂದು ಅಂತೇಳಿ ಅದು ಇದು ಕಲ್ಲು, ಬಂಡೆ ಕಲ್ಲುಗಳು ಇನ್ನೊಂದು ಮತ್ತೊಂದು ಕೊಚ್ಚು ಬರ್ತಾ ಇತ್ತು. ಇಲ್ಲಿ ನಮಗೆ ಮುಂದೆ ಹಿಂದಿನ ದಿನಗಳಲ್ಲಿ ಆವಾಗಲೇ ನಾನು ನಿಮಗೆ ತಿಳಿಸ್ವಲ್ಲ, ಆ ರೀತಿಯಲ್ಲಿ ಈ ಜಾಗದಲ್ಲಿ ರೋಡ್ ಇರಲಿಲ್ಲ. ಈಗ ಇತ್ತೀಚೆಗೆ ನಾವಿಲ್ಲಿ ಬಂದು ಸೇರ್ಕೊಂಡ ಆದಮೇಲೆ ನಮಗೆ ಮಠಕ್ಕೆ ಮತ್ತೆ ನಮ್ಮ ಊರಿಗೆ ಓಡಾಡ್ಲಿಕ್ಕೆ, ನಮ್ಮ ಊರಿಗೆ ಅಂದ್ರೆ ಈ ಊರಿಗೆ ಓಡಾಡೋದಕ್ಕೆ ಲಿಂಕ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಹಳ್ಳವನ್ನ, ಇದೇನಿದೆ ನೋಡ್ರಿ ಇಲ್ಲಿ ಕಾಣ್ತದಲ್ಲ, ಈ ಹಳ್ಳವನ್ನ ಮುಚ್ಚಿದೀವಿ. ಮುಚ್ಚಿಬಿಟ್ಟು ಅರ್ಕಾವತಿ ನದಿ ಹರಿತಿದ್ದಂಥ ಸ್ಥಳ ಏನಿದೆ ಇದನ್ನ ಮುಚ್ಚಿ ಇವಾಗ ತದ್ ತಾತ್ಕಾಲಿಕವಾಗಿ ಇಲ್ಲೊಂದು ನಾಲ್ಕೈದು ಬಿಲ್ಲೆಗಳನ್ನ ಹಾಕೊಂಡು ಈ ಜಾಗವನ್ನ ಓಡಾಡೋಕ್ಕೆ, ಅಂದ್ರೆ ತಾತ್ಕಾಲಿಕವಾಗಿ ಓಡಾಡಲಿಕ್ಕೆ ಇಲ್ಲಿಗೆ ಹತ್ರ ಆಗುತ್ತೆ, ಸಮೀಪವಾಗುತ್ತೆ ಊರಿಗೆ ಅನ್ನೋ ಕಾರಣಕ್ಕೆ ಇದನ್ನೊಂದು ಬ್ರಿಡ್ಜ್ ಮಾಡ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ್ದು ಹಿಂಗೆ ಹಿಂಗೆ ಸ ನೇರವಾಗಿ ನದಿ ಕಡೆಗೆ, ಅಂದ್ರೆ ನಮ್ಮ ರೈಲ್ವೆ ಬ್ರಿಡ್ಜ್ ಏನಿದೆ ಆ ಕಡೆಗೆ ಹೋಗ್ಬೋದು. ಬನ್ನಿ ಅದೇ ರೀತಿಯಲ್ಲಿ ತೋರಿಸ್ಕೊಡ್ತೀನಿ. ಏನು ಈ ಜಾಗ ಇದೆ ಇದೆಲ್ಲನೂ ಅರ್ಕಾವತಿ ನದಿದೇನೆ. ಈ ಭಾಗ ಈ ಭಾಗ ಎಲ್ಲವೂ ಅರ್ಕಾವತಿ ನದಿ. ಆ ನೋಡಿ ಅಣ್ಣ, ಈ ಜಾಗ ಏನಿದೆ ನೋಡ್ರಿ, ಈ ಭಾಗದಿಂದ ಆ ಕಡೆ ಎರ್ಜು, ಈ ಕಡೆ ಎರ್ಜು, ಮೇಲ್ಗಡೆ ಇವಾಗ ಕೆಳಗಡೆ ನಾವು ಸೆಂಟ್ರಲ್ಲಿ ಇದ್ದೀವಿ. ಆ ಕಡೆ ಈ ಕಡೆ ನೋಡಿ ನದಿ ಹೆಂಗ್ ಹರಿದಿದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಆಗುತ್ತಿದ್ದು, ನದಿ ಹರಿತಿದ್ದಂಥ ಸ್ಥಳ ಅಂತೇಳಿ. ಇಲ್ಲಿ ತಡೆ ಗೋಡೆ ಕಟ್ಟಿದ್ದೀವಿ. ಅಂದ್ರೆ ಹಿಂದಿನ ದಿನಗಳಲ್ಲಿ ನಮ್ಮ ಊರಿನವರು ನೀರು, ದನ ಕರುಗಳು ನೀರು ಕುಡಿಯೋಕೆ ಇನ್ನೊಂದು ಮತ್ತೊಂದಕ್ಕೆ ಅಂತೇಳಿ ತಡೆಗೋಡೆ ಕಟ್ಕೊಂಡಿರೋಂಥದ್ದು. ಡ್ಯಾಮ್, ಸಣ್ಣ ಡ್ಯಾಮ್ ಅಂತಾರಲ್ಲ ಆ ರೀತಿಯಲ್ಲಿ ಇವಾಗ ಕಟ್ಟಿರೋಂಥದ್ದು ಇದು, ಪುರಾತನ ಕಾಲದ್ದಲ್ಲ. ಈಗ ನಮಗೆ ದನ ಕರುಗಳಿಗೆ ನೀರು ಬೇಕು ಅನ್ನೋ ಉದ್ದೇಶದಿಂದ ಕಟ್ಟಿಸಿದ್ದಾರೆ ನೋಡಿ. ಇದು ಸಾಕಷ್ಟು ವರ್ಷಗಳಿಂದನೂ ಇದನ್ನ ಸಮಾಧಿಗೆ, ಅಂದ್ರೆ ನದಿಯ ತೀರ ಆಗಿರೋದ್ರಿಂದ ಬೇರೆ ಜಾಗಗಳೆಲ್ಲ ಬೇಡ ಅಂತೇಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಇಲ್ಲೆಲ್ಲ ಸಮಾಧಿಗಳು ಮಾಡ್ಕೊಂಡಿರೋಂಥದ್ದು. ಅಂದ್ರೆ ಸತ್ತೋರು ಹೊತ್ತಂಥವ್ರನ್ನೆಲ್ಲ ಈ ಭಾಗದಲ್ಲಿ ತಂದು ಹಾಕಿ ಸಮಾಧಿಯನ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ.
ನೋಡೋಣ, ಆ ಅರ್ಕಾವತಿ ನದಿ ಹರಿತಾ ಇದೆಯಲ್ಲ, ಇದು ಹರಿದ್ ಬರುತ್ತೆ ಅಂತ ಹೇಳ್ತೀವಲ್ಲ, ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಅಂದ್ರೆ ಬ್ರಿಟಿಷರ ಕಾಲದಿಂದನೂ ನಮ್ಮ ದೇವಸ್ಥಾನ, ನಮ್ಮ ಈ ಅರ್ಕಾವತಿ ನದಿ ಹರಿತಿತ್ತು, ಈ ಜಾಗ ಇತ್ತು ಅನ್ನೋದಕ್ಕೆ ಮೂಲ ಅವಾಗ್ಲೇ ನಾವು ತೋರಿಸುವಲ್ಲ ಅದೊಂದಾದ್ರೆ ಇದು ಎರಡನೇದು. ಇದಕ್ಕೆ ಸಂಬಂಧಪಟ್ಟಂತೆ ನಾವೇನು ಕರಿತೀವಿ ಇಲ್ಲಿ, ಈ ಡ್ಯಾಮ್ ಅಂತ, ಆ ಸಣ್ಣ ಸಣ್ಣ ಡ್ಯಾಮು ಅಥವಾ ಬ್ರಿಡ್ಜ್ ಅಂತಾರಲ್ಲ, ಉಗಿ ಬಂದಿ ಟ್ರೈನು ಏನು ಬರ್ತಿತ್ತು ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಇದು ಬ್ರಿಟಿಷರ ಕಾಲದ ಒಂದು ಇದಿದೆ, ಏನು ಪುರಾವೆ. ಅಂದ್ರೆ ಈ ಬ್ರಿಡ್ಜು, ಆ ಈ ಬ್ರಿಡ್ಜನ್ನ ಏನ್ ಕಟ್ಟಿದ್ದಾರೆ, ಈ ಬ್ರಿಡ್ಜ್ ಬಂದು ಆಗಿನ ಕಾಲದ ಬ್ರಿಡ್ಜ್ ಆಗಿದೆ, ಬ್ರಿಟಿಷರ ಕಾಲದ ಬ್ರಿಡ್ಜು. ನೋಡಿ, ಇದು ನಮ್ಮ ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬ್ರಿಟಿಷರ ಕಾಲದಿಂದಲೂ ಸಮೇತ ಅಲ್ಲಿದೆ ಅನ್ನೋದಕ್ಕೆ ಪೂರಕವಾಗಿ, ಈ ಅರ್ಕಾವತಿ ನದಿ ಹರಿಯೋದಕ್ಕೆ ಪೂರಕವಾಗಿ ಇಲ್ಲಿದೆ, ಅರ್ಕಾವತಿ ನದಿ ಹರಿತಾ ಇತ್ತು. ಪ್ಲಸ್ ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ಬ್ರಿಟಿಷರ ಕಾಲದಿಂದನೂ ಇತ್ತು ಅನ್ನೋದಕ್ಕೆ ಸಾಕ್ಷಿ ಅನ್ನೋ ರೀತಿಯಲ್ಲಿ ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಿರುವಂತ ಆ ಏನು ಬ್ರಿಡ್ಜ್ ಅಂದ್ರೆ ರೈಲ್ವೆ ಟ್ರ್ಯಾಕ್, ನಾನು ಆಗ್ಲೇನೆ ನಿಮಗೆ ಏನು ತಿಳಿಸ್ಕೊಟ್ಟೆ ಆ ರೀತಿಯಲ್ಲಿ ಬ್ರಿಡ್ಜ್ ಮೊದಲು ರೈಲ್ವೆ ಟ್ರ್ಯಾಕ್ನ ಸ್ವಾಮಿಯವರು ಪಕ್ಕಕ್ಕೆ ಎತ್ತಿಕ್ತಿದ್ರು ಅಂತ ಹೇಳ್ತಿದ್ವಲ್ಲ, ಅದು ಆ ಬ್ರಿಡ್ಜನ್ನ, ಬ್ರಿಡ್ಜು ಅಂದ್ರೆ ಆ ರೈಲ್ವೆ ಟ್ರ್ಯಾಕ್, ಆ ಟ್ರ್ಯಾಕ್ ಇರೋದ್ ಮೇಲೆ ಇಲ್ಲಿ ಅರ್ಕಾವತಿ ನದಿ ಹರಿತಿದ್ದಂಥದ್ದು ಈ ಕೆಳಭಾಗದಲ್ಲಿ ಹೋಗುವಂಥದ್ದು. ಇದು ಒಂದು ಪೋರ್ಷನ್. ಇದಕ್ಕಿಂತ ಹೆಚ್ಚಾದಂತ ನೀರು ಮೇಲ್ಗಡೆ ಒಂದು ಪೋರ್ಷನ್ ಅಲ್ಲಿ ಇನ್ನೊಂದು ಇದೇ ತರದ ಒಂದು ದ್ವಾರ ಇದೆ, ಆ ದ್ವಾರದಲ್ಲಿ ಹೋಗ್ತಿತ್ತು. ಮತ್ತೊಂದು ಈ ಭಾಗದಲ್ಲಿ ಒಂದು ದ್ವಾರ ಇದೆ, ಆ ಭಾಗದಲ್ಲೂ ಈ ನೀರು ಹರಿದೋಗ್ತಿತ್ತು, ಅರ್ಕಾವತಿ ನದಿ ನೀರು. ಇದ್ರ ಮೇಲ್ಗಡೆನೆ ರೈಲ್ವೆ ಟ್ರ್ಯಾಕ್ ಅಂದ್ರೆ ಊಗಿ ಬಂಡಿ ರೈಲು ಏನು ಓಡ್ತಿತ್ತು, ಸಂಚಾರ ಇತ್ತು ಬ್ರಿಟಿಷರ ಕಾಲದಲ್ಲಿ. ಈ ಹೈದರಾಬಾದ್ ಆಗಿರ್ಬೋದು, ಬಾಂಬೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಸಂಚಾರ ಏನಿದೆ ಮೂಲ ಅಂದ್ರೆ ನಮ್ಮ ಇಡೀ ನಮ್ಮ ಕರ್ನಾಟಕಕ್ಕೆ ಲಿಂಕ್ ಆಗುವಂಥದ್ದು. ಅಂದ್ರೆ ಈ ಭಾಗದಿಂದ ಆಂಧ್ರ ಪ್ರದೇಶದಿಂದ ಆಗಿರ್ಬೋದು, ಇನ್ನು ಮುಂದೆ ಬಾಂಬೆ ಇತ್ಯಾದಿ ಆ ಭಾಗದಿಂದ ಎಲ್ಲ ಲಿಂಕ್ ಆಗುವಂತ ಮಹಾನ್ ರೈಲ್ವೆ ಟ್ರ್ಯಾಕ್ ಅಂದ್ರೆ ಇದೇನೆ. ಆ ರೈಲ್ವೆ ಟ್ರ್ಯಾಕ್ ಇತ್ತು ಅನ್ನೋದಕ್ಕೂ ಸಾಕ್ಷಿ, ಮತ್ತೆ ನಮ್ಮ ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬ್ರಿಟಿಷರ ಕಾಲದಿಂದ ಇದೆ ಅನ್ನೋದಕ್ಕೂ ಸಾಕ್ಷಿ ಇದೇ ಕೋಟೆ. ಕೋಟೆ ಅನ್ನೋದಕ್ಕಿಂತ ಬಿರ್ಜ್. ನಾವು ಇದುವರೆಗೂ ನಿಮಗೆ ತೋರಿಸಿದಂಥದ್ದು ವೀರ್ಗಾರು ತೋರಿಸ್ವಿ, ಆ ಬಿರ್ಜನ್ ತೋರಿಸ್ವಿ, ಅರ್ಕಾವತಿ ನದಿ ಹರಿತಿದ್ದಂಥ ಸ್ಥಳವನ್ನು ತೋರಿಸ್ವಿ. ಈಗ ಹಿಂದೆ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಸಂಚಾರ ಇರಲಿಲ್ಲ. ಆ ಸಮಯದಲ್ಲಿ ಊಗಿ ಬಂಡಿ ರೈಲು ಸಂಚಾರ ಆಗ್ತಿತ್ತಂತೆ. ಆ ಊಗಿ ಬಂಡಿ ರೈಲ್ವೆ ಟ್ರ್ಯಾಕ್ನ ಸ್ವಾಮಿ ಸೈಡ್ಗೆ ತಿಕ್ತಿದ್ರಂತೆ ಅಂತೇಳಿ ಆ ಟ್ರ್ಯಾಕು ಇದೇನೆ. ಇವಾಗ ಮೇಲ್ಭಾಗದಲ್ಲಿ ಹೋಗ್ತಾ ನಾನು ತೋರಿಸ್ತೀನಿ ಬನ್ನಿ.
ಮುಂದೆ ಇಲ್ಲಿಂದ ಏನು ತಿರುಮಂಡಳ್ಳಿ ಗ್ರಾಮದಿಂದ ಹಿಡಿದು ಈ ಕಡೆ ಲಾಸ್ಟ್ ಪೆರಮಗೊಂಡ ಇದು ನಮ್ಮ ದೇವಸ್ಥಾನದ ಎರ್ಜಿ ಏನಿದೆ ಅಲ್ಲಿವರೆಗೂ ಇದಿದೆ ದಾರಿ. ಆ ತದನಂತರ ಅದೇ ಟ್ರ್ಯಾಕು ಅದಕ್ಕೇನೆ ಕನೆಕ್ಟ್ ಆಗಿದೆ. ಮತ್ತೆ ಏನು ಇವಾಗ ಹೊಸ ಟ್ರ್ಯಾಕನ್ನು ಮಾಡಿದ್ದಾರೆ ಅದಕ್ಕೆ ಮತ್ತೆ ಕನೆಕ್ಟ್ ಮಾಡಿದ್ದಾರೆ. ಮೊದಲು ಈ ರೈಲ್ವೆ ಟ್ರ್ಯಾಕ್ ಇದಾಗಿದ್ದಕ್ಕೆ ಮೂಲ ಕಾರಣ ಈ ರೈಲ್ವೆ ಟ್ರ್ಯಾಕ್ ಎತ್ತಿಕ್ತಾ ಇದ್ದಿದ್ರು. ಹಳೆ ರೈಲ್ವೆ ಟ್ರ್ಯಾಕ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ಆಗಲೇ, ನೋಡಿ ಇದೇನೆ ಹಳೆ ರೈಲ್ವೆ ಟ್ರ್ಯಾಕ್. ಹಿಂದೆ ಪೂರ್ವಿಕರ ಕಾಲದಲ್ಲಿ ಸ್ವಾಮಿಯವರು ಆಂಜನೇಯ ಸ್ವಾಮಿ, ದಿನ್ನೆ ಆಂಜನೇಯ ಸ್ವಾಮಿ ಏನು ರೈಲ್ವೆ ಟ್ರ್ಯಾಕನ್ನು ಎತ್ತಿಕ್ಕಿ ಜನಗಳಿಗೆ ಸಂಚಾರಕ್ಕೋಸ್ಕರ ದಾರಿ ಮಾಡಿಕೊಡ್ತಿದ್ರು ಅನ್ನೋದಕ್ಕೆ ಮೂಲ ಪುರಾವೆಯನ್ನು ತಿಳಿಸ್ತೀನಿ ಅಂತ ಹೇಳಿದೆ ಇದೇ ರೈಲ್ವೆ ಟ್ರ್ಯಾಕ್. ಇದೇ ರೈಲ್ವೆ ಟ್ರ್ಯಾಕು ತಿರುಮಂಡಳ್ಳಿ ರೈಲ್ವೆ ಗೇಟಿಂದ ಹಿಡಿದು ಈ ಕಡೆ ಡೆಡ್ ಎಂಡ್ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಏನು ಹೋಗ್ತೀವಿ ಅಲ್ಲಿವರೆಗೂ ಮಾತ್ರವೇ ದಾರಿ. ತದನಂತರ ನೋಡಿ ಸ್ವಾಮಿಯವರು ಎತ್ತಿಕ್ದಂಥ ರೈಲ್ವೆ ಟ್ರ್ಯಾಕ್ ಏನಿದೆ ಇದು, ಈ ರೈಲ್ವೆ ಟ್ರ್ಯಾಕ್ ಎತ್ತಿಕ್ತಿದ್ರಲ್ಲ, ಆ ರೈಲ್ವೆ ಟ್ರ್ಯಾಕ್ ಎತ್ತಿಕ್ತಾ ಇದ್ದಂಥ ಕಾರಣದಿಂದ ಈ ಅರ್ಕಾವತಿ ನದಿ ಏನು ಹಳ್ಳ ಇತ್ತು ನೋಡಿ, ಆ ಹಳ್ಳವನ್ನು ಬಿಟ್ಟು ಸ್ವಲ್ಪ ಮುಂದಕ್ಕೆ ಅಂದರೆ ಮಧ್ಯಂತರವಾಗಿ ಬೇರೆ ಭಾಗಕ್ಕೆ ಸಂಚಾರಕ್ಕೆ ಅಂತ ಹೇಳ್ಬಿಟ್ಟು ಬೇರೆ ರೈಲ್ವೆ ಟ್ರ್ಯಾಕನ್ನು ನಿರ್ಮಾಣ ಮಾಡಿದ್ರು. ಮಾಡದಿರೋ ಮಾಡಿರೋದಕ್ಕೆ ಸಾಕ್ಷಿಯಾಗಿ ಇವತ್ತು ಆ ರೈಲ್ವೆ ಟ್ರ್ಯಾಕ್ ಅಲ್ಲಿರೋಂಥದ್ದು. ಈ ರೈಲ್ವೆ ಟ್ರ್ಯಾಕು ಈ ನಮ್ಮ ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಂಚಾರಕ್ಕೋಸ್ಕರವಾಗಿ ಬಿಟ್ಟಿರೋದು ಅಂತೇಳಿ ಎಲ್ಲ ಒಂದು ಸಣ್ಣದಾದಂಥ ಪುರಾವೆ ಸಿಗುತ್ತೆ. ಇವತ್ತು ಸಹ ಈ ರೈಲ್ವೆ ಟ್ರ್ಯಾಕ್ನಲ್ಲಿ ಏನು ನಾವು ಆವಾಗಲೇ ನಾವು ನಿಮ್ಗೇನು ರೋಡ್ ತೋರಿಸ್ದೆ, ಅದು ಪೂರಾ ರೋಡ್ ಅಲ್ಲ, ಅದು ನಾವು ಸಬ್ಬಾಗಿ ಇವಾಗ ನಾವು ಅದನ್ನು ನಿರ್ಮಾಣ ಮಾಡ್ಕೊಂಡಿದೀವಿ. ಬಟ್ ಮೂಲ ರೋಡ್ ಇರೋದು ಇದೇನೆ. ಈ ಮೂಲ ರೋಡಲ್ಲಿ ನಾವು ಎಂಥ ಟ್ರಕ್ ತಗೊಂಬಂದ್ರೂ ಏನೂ ಆಗಲ್ಲ. ಬಟ್ ಆ ರೋಡಲ್ಲಿ ಸ್ವಲ್ಪ ಮಳೆ ಬಿತ್ತು ಅಂದರೆ ಗಾಡಿ ಸಂಚಾರ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಆ ಸಮಯದಲ್ಲಿ ಇದನ್ನೇ ಯೂಸ್ ಮಾಡ್ತೀವಿ. ಇವಾಗೂ ಸಹ ನೀವು ನೋಡ್ದಂಗೆ ಆವಾಗಲೇ ನೋಡಿದ್ರಲ್ಲ, ಆ ರೀತಿಯಲ್ಲಿ ಭಕ್ತಾದಿಗಳು ಕೆಲವೊಂದು ಮಂದಿ ಇದೇ ಜಾಗದಿಂದನೇ ಸ್ವಾಮಿಯವರ ಸನ್ನಿಧಿಗೆ ಬರ್ತಾರೆ. ಇದೇ ನೋಡಿ ಹಳ್ಳ ಅಂದರೆ ಅರ್ಕಾವತಿ ನದಿ ಹರಿತಿತ್ತು ಅಂತ ಆ ಸ್ಥಳ ಅನ್ನೋದು ಇದೇನೆ ನೋಡಿ, ಸಂಪೂರ್ಣವಾಗಿ ಕಾಣುತ್ತೆ ಪೂರ್ಣವಾಗಿ. ಈಗ ಏನು ನೀವು ನೋಡಿದ್ರಲ್ಲ, ಈಗ ರೈಲು ಹೋಯ್ತಲ್ಲ, ಅದೇ ಹೊಸ ಟ್ರ್ಯಾಕ್. ಅದಕ್ಕೆ ಮೂಲ ಏನು ಹೊಸ ಟ್ರ್ಯಾಕ್ ಅಲ್ಲಿ ಬರಲಿಕ್ಕೆ ಮೂಲ ಏನಂತಂದ್ರೆ ನಮ್ಮ ಈ ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಆ ದಿನ್ನೆ ಆಂಜನೇಯ ಸ್ವಾಮಿಯವರು ಅಲ್ಲಿ ಕುಳಿತಿರುವಂಥ ಕಾರಣದಿಂದಾಗಿ ಈ ಟ್ರ್ಯಾಕಲ್ಲಿ ನಾವು ಭಕ್ತ ಮಹರ್ಷಿಗಳು ಆಗಿರ್ಬೋದು ಅಥವಾ ಪೂಜಾರಾಗಿರ್ಬೋದು ಬಂದು ಪೂಜೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಅನ್ನೋ ಉದ್ದೇಶಕ್ಕೆ ಈ ರೈಲ್ವೆ ಟ್ರ್ಯಾಕ್ನ ಎತ್ತಿಟ್ಟಂಥ ಕಾರಣದಿಂದ ಅದು ಹೊಸ ರೈಲ್ವೆ ಟ್ರ್ಯಾಕನ್ನು ಮಾಡಿಕೊಂಡ್ರು. ಈ ಮೂಗಿ ಬಂಡಿ ಓಡಾಡ್ತಿದ್ದಂಥ ಸ್ಥಳ ಏನಿದೆ, ಈ ಸ್ಥಳವನ್ನ ಸ್ವಾಮಿಯವರ ಸನ್ನಿಧಿ ಏನು ಇವಾಗ ಆಂಜನೇಯ ಸ್ವಾಮಿ ಸನ್ನಿಧಿ ಕಾಣ್ತಾ ಇದೆ ಅಲ್ಲಿ ನಿಮಗೆ, ಆ ಸನ್ನಿಧಿಗೆ ಹೋಗಕ್ಕೆ ಅಂತಾನೆ ಈ ದಾರಿಯನ್ನು ಬಿಟ್ಟಿದ್ದಾರೆ ಅನ್ನೋದೇ ಇಲ್ಲಿನ ಪುರಾವೆ.
ಇನ್ನು ನಮ್ಮ ದಿನ್ನೆ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಸಂಬಂಧಪಟ್ಟಂತೆ ಇಂದಿನ ದಿನಗಳಲ್ಲಿ ಈ ಅರ್ಕಾವತಿ ನದಿ ನೀರು ಹರಿತಿದ್ರು ಸಮೇತವಾಗಿ ನಾವು ಅಲ್ಲಿ ಯಾವುದನ್ನು ಬಳಸಕ್ಕಾಗ್ತಿರ್ಲಿಲ್ಲ. ಅದಾದ ಮೇಲೆ ಒಂದಷ್ಟು ಕಾಲಕ್ರಮೇಣ ಕಳೆದಾದ ಮೇಲೆ ಅರ್ಕಾವತಿ ನದಿ ಅನ್ನೋದು ಬರೀ ಸೀಮಿತ, ಯಾವಾಗ ಅಂದ್ರೆ ಮಳೆ ಬಂದಂಥ ಸಮಯದಲ್ಲಿ ಮಾತ್ರ ಹರಿತಿತ್ತು, ತದನಂತರದಲ್ಲಿ ಹರಿತಾ ಇರಲಿಲ್ಲ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು, ಅಂದ್ರೆ ಈಗಿನ ಈಗಿನ ಕಾಲಘಟ್ಟದಲ್ಲಿ ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷಗಳ ಹಿಂಬದಿಯಲ್ಲಿ, ಅದಕ್ಕೂ ಮುಂಚಿತವಾಗಿ ಸತತವಾಗಿ ಹರಿಯೋದಂತೆ. ತದನಂತರ ಈ ಇನ್ನೂರು ಮುನ್ನೂರು ವರ್ಷಗಳ ಹಿಂಬದಿಯಿಂದ ಈಚೆಗೆ ಏನಾಗಿದೆ, ಈ ಜಾಗದಲ್ಲಿ ಹರಿತಾ ಇರಲಿಲ್ಲ. ಇಲ್ಲಿ ಅದಕ್ಕೆ ಪಕ್ಕದಲ್ಲೇನೆ ಸ್ವಾಮಿಯವರಿಗೆ ಅಂತಾನೆ ಐನೂರು ಬಾವಿ ಅಂತಾನೆ ಒಂದು ಹೆಸರುವಾಸಿ ಆದಂಥದ್ದು. ಅಂದ್ರೆ ಸ್ವಾಮಿಯವರಿಗೆ ದಿನ್ನೆ ಆಂಜನೇಯ ಸ್ವಾಮಿಗೆ ನೀರು ತಂದು ಇಲ್ಲಿಂದನೇ ತಗೊಂಡೋಗಿ ಅಭಿಷೇಕ ಮಾಡಿ ಆ ಅಪ್ಪನವರಿಗೆ ಪೂಜೆ ಪುರಸ್ಕಾರವನ್ನ ಮಾಡ್ತಿದ್ದಂಥ ಬಾವಿ ಇರುವಂಥ ಸ್ಥಳನೇ ಇದು. ಈ ಭಾಗದಲ್ಲಿ ಏನು ಇವಾಗ ಮೂಗುತ್ತ ಇದ್ರ ಮರ ಕಾಣ್ತಾ ಇದೆ ನೋಡಿ, ಅದ್ರ ಕೆಳಭಾಗದಲ್ಲೇ ಮಣ್ಣಿನ ಬಾವಿನೇ, ಇನ್ನೇನು ಬೇರೆ ರೀತಿಯಲ್ಲಿ ಕಲ್ಲಿನ ಬಾವಿ ಇನ್ನೊಂದು ಮತ್ತೊಂದು ಇಲ್ಲ, ಮಣ್ಣಿನ ಬಾವಿನೇ ಇರುವಂಥದ್ದು ಇದೇ ಕ್ಷೇತ್ರದಲ್ಲಿ ಇದೇ ಜಾಗದಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ದಿಣ್ಣೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರಿ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ. ಹಾಗಿದ್ದರೆ ಶ್ರೀ ದಿಣ್ಣೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ದೇವರು ನಿಮಗೆ ಎಲ್ಲ ರೀತಿಯ ಸುಖಕರವಾದ ಜೀವನ ನಡೆಸಲು ಆಶೀರ್ವದಿಸಲಿ ಎಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.